ನೆಲೆಗೊಂದು ಸೂರಿಲ್ಲದ ಬಡ ಕುಟುಂಬವೊಂದಕ್ಕೆ ವಿರಾಜಪೇಟೆ ಬಳಿಯ ಆರ್ಜಿ ಗ್ರಾಮ ಪಂಚಾಯಿತಿಯು ದಾನಿಗಳ ನೆರವಿನಿಂದ ಮನೆ ನಿರ್ಮಿಸಿಕೊಟ್ಟಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೆರ್ಮೆಕಾಡು ಪೈಸರಿಯ ಕುಟುಂಬವೊಂದಕ್ಕೆ ಕಳೆದ ಅನೇಕ ಸಮಯಗಳಿಂದ ಪ್ಲಾಸ್ಟಿಕ್ ಹೊದಿಕೆ ಮನೆ ಎಂಬಂತಾಗಿತ್ತು. ಮನೆಯ ಯಜಮಾನ ರಾಜು ಎಂಬುವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಮಕ್ಕಳಾದ ಪಾರ್ವತಿ ಹಾಗೂ ದೀಪ ಕೂಲಿ ಕೆಲಸ ಮಾಡಿ ಕುಟುಂಬ ನಿರ್ವಹಣೆ ಮಾಡುತ್ತಿದ್ದರು. ಈ ಬಗ್ಗೆ ಚಿಂತನೆ ಹರಿಸಿದ ಗ್ರಾಮ ಪಂಚಾಯಿತಿಯು ದಾನಿಗಳನ್ನು ಸಂಪರ್ಕಿಸಿ ಸಮಸ್ಯೆಯನ್ನು ಹೇಳಿಕೊಂಡಿದೆ. ಸುಮಾರು ಮೂರು ಲಕ್ಷ ವೆಚ್ಚದಲ್ಲಿ ಬಡ ಕುಟುಂಬಕ್ಕೆ ಮನೆ ನಿರ್ಮಿಸಲಾಗಿದೆ.
ಇವತ್ತು ಭಾಳ ಒಂದು ಸಂತೋಷದ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆರ್ ಜಿ ಗ್ರಾಮ ಪಂಚಾಯಿತಿ ಮತ್ತು ಎಲ್ಲ ನಾಗರಿಕರು ಸೇರಿ ಇವತ್ತು ಏನು ನಮ್ಮ ಆರ್ ಜಿ ಗ್ರಾಮ ಪಂಚಾಯಿತಿಯ ಪೆರುಂಬಾಡಿ ವಾರ್ಡ್ನಲ್ಲಿ ಅತ್ಯಂತ ಆ, ಕೆಳಮಟ್ಟದಲ್ಲಿ ಬದುಕ್ತಾ ಇದ್ದಂತಹ, ಕೆಳಮಟ್ಟ ಅಂತ ಹೇಳಿದರೆ ಅತ್ಯಂತ ಫೆಸಿಲಿಟೀಸ್ ಏನಿಲ್ಲದೆ ಭಾಳ ಆ, ಇದಾಗಿ ಬದುಕ್ತಾ ಇದ್ದಂತಹ ಒಬ್ಬ ಆ, ಒಂದು ಕುಟುಂಬಕ್ಕೆ, ಅದರಲ್ಲೂ ಆ, ರೋಗಿಯಾದಂತಹ ಮತ್ತು ಎರಡು ಹೆಣ್ಣು ಮಕ್ಕಳಿರುವಂತಹ ಒಂದು ಕುಟುಂಬಕ್ಕೆ ಇವತ್ತು ಎಲ್ಲ ದಾನಿಗಳು ಸೇರಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಈ ಪೆರುಂಬಾಡಿ ವಾರ್ಡ್ನಲ್ಲಿ ಒಂದು ಮನೆಯನ್ನು ನಿರ್ಮಿಸಿರುವುದು ಬಹಳ ಸಂತೋಷದ ವಿಷಯ. ಅದರಲ್ಲೂ ನಮ್ಮ ಏನು ಕ ನಮ್ಮ ಆರ್ ಜಿ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಮತ್ತು ಕಾರ್ಯದರ್ಶಿಯವರಿದ್ದಾರೆ, ಅವಳು ಆ, ಅದೇ ರೀತಿ ಮಾಜಿ ಉಪಾಧ್ಯಕ್ಷರು ಭಾಳ ಮುತುವರ್ಜಿ ವಹಿಸಿ ಇವತ್ತು ದಾನಿಗಳನ್ನು ಸೇರಿಸಿ ಅವರಿಂದ ದಾ ಆ, ಏನು ಹಣಕಾಸಿನ ವ್ಯವಸ್ಥೆಯನ್ನು ಪಡೆಯೋದರಲ್ಲಿ ಯಶಸ್ವಿಗೊಂಡು ಇವತ್ತು ಆ, ಸುಮಾರು ಮೂರು ಮೂರುವರೆ ಲಕ್ಷ ರೂಪಾಯಿಯ ಅಂದಾಜಿನ ಒಂದು ಒಳ್ಳೆಯ ವ್ಯವಸ್ಥಿತ ಮನೆ, ಒಂದು ಬೆಡ್ರೂಮಿನ ಒಂದು ಮನೆಯನ್ನು ನಿರ್ಮಿಸಲಾಗಿದೆ. ಇದು ಎಲ್ಲ ಮ, ನಾಗರಿಕರಿಗೂ ಕೂಡ ಬಹಳ ಒಂದು ಉತ್ತಮ ಒಂದು ಆ, ಇದು ಈ ರೀತಿ ಮಾಡೋಕ್ಕೆ ಕೂಡ ಒಂದು ಪ್ರೋತ್ಸಾಹ ಕೂಡ ಇದು. ಈ ರೀತಿಯ ಭಾಳಷ್ಟು ಜನ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ. ಯಾವುದೇ ದಿನನಿತ್ಯದ ವ್ಯವಸ್ಥೆ ಕೂಡ ಇಲ್ಲದೆ ಬದುಕುವಂತಹ ಸ- ಆ, ನಾಗರಿಕರಿಗೆ ಇದು ದಾನಿಗಳ ಮೂಲಕ ಈ ರೀತಿ ಮಾಡಿಕೊಡೋದು ಇತರರಿಗೂ ಕೂಡ ಒಂದು ಮಾದರಿ ಅಂತ ಹೇಳಲು ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮೊಂದಿಗೆ ಇವತ್ತು ನಮ್ಮ ಪಂಚಾಯಿತಿಯೊಂದಿಗೆ ಕೈ ಜೋಡಿಸಿ ಇಷ್ಟು ಒಳ್ಳೆಯ ರೀತಿಯಲ್ಲಿ ಒಂದು ವ್ಯವಸ್ಥಿತ ಮನೆಯನ್ನು ನಿರ್ಮಿಸುವುದರಲ್ಲಿ ಎಲ್ಲ ದಾನಿಗಳು ಕೂಡ ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಎಲ್ಲ ದಾನಿಗಳಿಗೂ ಕೂಡ ಮತ್ತು ನಮ್ಮ ಅಧಿಕಾರಿಗಳಿಗೂ ಅಧ್ಯಕ್ಷರಿಗೂ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ನನ್ನ ವೈಯಕ್ತಿಕ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ.
ತುಂಬ ಸಂತೋಷ ದಿನ ಇವತ್ತು. ನಾವು ಗ್ರಾಮ ಪಂಚಾಯತಿಯವ್ರ ಜೊತೆ ಸೇರಿ ನಾವು ಇದನ್ನು ಈ ರೀತಿ ಒಂದು ಮನೆ, ಎರಡನೇ ಮನೆಯನ್ನು ನಿರ್ಮಿಸ್ತಾ ಇದ್ದೀವಿ. ಎರಡನೇ ಮನೆ ಈ ರಾಮು ಅವರು, ಪಾರ್ವತಿ ಮತ್ತು ದೀಪಾ ಇವರಿಗೆ ಮಾಡಿಕೊಡ್ಲಿಕ್ಕಾದರೆ ದೇವರ ಅನುಗ್ರಹ ನಮಗೂ ಎಲ್ಲ ದಾನಿಗಳಿಗೂ ಮೊದಲು ದೇವರ ಅನುಗ್ರಹ ಇರಲಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಗ್ರಾಮ ಪಂಚಾಯತಿ ಒಟ್ಟಿಗೆ ಸೇರಿ ಎಲ್ಲರೂ ಸೇರಿ ಮನಸ್ಸು ಮಾಡಿದ್ರೆ ಗ್ರಾಮದಲ್ಲಿ ಏನು ಮಾಡ್ಬೋದು ಅಂತ ಹೇಳೋದಕ್ಕೆ ಇದೊಂದು ಮಾದರಿ ಎಕ್ಸಾಂಪಲ್ ಇದು. ಗ್ರಾಮ ಪಂಚಾಯತ್ ಪಿ ಡಿ ಒ ಏನು ಡೆವಲಪ್ಮೆಂಟ್ ಆಫೀಸರ್ ಮತ್ತು ಅಧ್ಯಕ್ಷರು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಆಡಳಿತ ಮಂಡಳಿಗಳು ಎಲ್ಲರೂ ಸೇರಿದಾಗ ನೋಡಿ ಈ ರೀತಿ ಒಂದು ಮನೆ ಏನು ಹತ್ತು ಒಂದು ತಿಂಗಳು ಮುಂಚೆ ನಾವು ಬಂದಾಗ ಟಾರ್ಪಾಲ್ ಕಟ್ಕೊಂಡು ಮುಂದ್ಗಡೆ ಡೋರ್ ಇಲ್ಲದೆ ವಯಸ್ಸಿಗೆ ಬಂದ ಹೆಣ್ಣು ಎರಡು ಹೆಣ್ಮಕ್ಳು ಮತ್ತು ತಂದೆ, ಹುಷಾರಿಲ್ಲ ತಂದೆ, ಒಬ್ಬರು ಕೆಲಸಕ್ಕೆ ಹೋದರೆ ಒಬ್ಬರು ಕಾಯಲಿಕ್ಕೆ ಬೇಕು. ಆ ಪರಿಸ್ಥಿತಿಯಲ್ಲಿ ಇದ್ದಿದ್ದನ್ನು ಒಂದು ಆಫೀಸರ್ ಮನಸ್ಸು ಮಾಡಿದ್ರೆ ಹೇಗೆ ಮಾಡ್ಬೋದು ಅಂತ ಹೇಳೋದಕ್ಕೆ ಅದು ಮಾದರಿ. ಅವರು ಮಾತ್ರ ಅಲ್ಲ, ಅದರಲ್ಲಿ ಮುತುವರ್ಜಿ ತಗೊಂಡು ಗ್ರಾಮದ ಮೆಂಬರ್ ಏನಿದ್ದಾರೆ ಉಪೇಂದ್ರ ಅವರು ತುಂಬಾ ಮುತುವರ್ಜಿ, ಅವರು ಅದನ್ನು ಮುಂದೆ ಬಂದಿದ್ದರು. ಎಲ್ಲರೂ ಸೇರಿ ಅವ್ರ ಮುಂದೆ ಬಂದಿದ್ದರಿಂದ ನಮಗೆ ಈ ಮನೆ ಮಾಡಲಿಕ್ಕೆ ನಮಗೂ ಒಂದು ಉತ್ತೇಜನ ಸಿಕ್ಕಿದಾಗಿ ನಾವೆಲ್ಲರೂ ಸೇರಿ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ನಮಗೆ ಒಂದು ತಿಂಗಳಲ್ಲಿ ಮನೆ ನಿರ್ಮಾಣ ಮಾಡಿದ್ವಿ. ಡೇಟಿಂದ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಹತ್ತು ದಿನ ಮುಂದಾಗಿದೆ. ಇಪ್ಪತ್ತ್ನಾಲ್ಕು ಹದಿನೆಂಟರಲ್ಲಿ ಅಂದಾಜು ಮೂರು ಲಕ್ಷದ ವೆಚ್ಚದಲ್ಲಿ ನಾವು ಈ ಮನೆಯನ್ನು ನಿರ್ಮಾಣ ಮಾಡಿದ್ದೀವಿ. ಇದರಲ್ಲಿ ತುಂಬ ಜನ ದಾನಿಗಳು, ಅದರಲ್ಲಿ ದುಡ್ಡಾಗಿ ಕೊಟ್ಟವರಿದ್ದಾರೆ ಮತ್ತು ವಸ್ತುಗಳನ್ನು ಕೊಟ್ಟು ಸಹಕರಿಸಿದವರಿದ್ದಾರೆ, ಮ ದೈಹಿಕವಾಗಿ ಬಂದು ಹೆಲ್ಪ್ ಮಾಡಿದವರಿದ್ದಾರೆ, ಜನರನ್ನು ಬಿಟ್ಟು ಕೆಲಸ ಮಾಡಿಸಿ ಕೊಟ್ಟವರಿದ್ದಾರೆ. ಎಲ್ರಿಗೂ ದೇವರು ಅವರ ಆಶೀರ್ವಾದ ಇರಲಿ ಅಂತ ಹೇಳೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದಕ್ಕಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ, ಯಾರನ್ನೂ ಬಿಟ್ಟು ಹೋಗಬಾರ್ದು, ಪ್ರತಿಯೊಬ್ಬರಿಗೂ ನಾನು.
ದಾನಿಗಳು ನಿರ್ಮಾಣ ಮಾಡಿದ ಮನೆಯನ್ನು ಪಂಚಾಯಿತಿಗೆ ಹಸ್ತಾಂತರಿಸಲಾಗಿದೆ. ಪಂಚಾಯಿತಿ ಅಧ್ಯಕ್ಷೆ ಫಾತಿಮಾ ಶನಿವಾರ ರಿಬ್ಬನ್ ಕತ್ತರಿಸುವ ಮೂಲಕ ಕುಟುಂಬದ ಗೃಹ ಪ್ರವೇಶಕ್ಕೆ ಅನುವು ಮಾಡಿಕೊಟ್ಟರು. ಸಮಸ್ಯೆಯನ್ನು ಮನಗಂಡು ಮನೆ ನಿರ್ಮಿಸಿಕೊಟ್ಟ ದಾನಿಗಳು ಸಂಬಂಧಿಸಿದ ಪಂಚಾಯಿತಿ ಮತ್ತು ಹಿಂದೂ ಮಲಯಾಳಿ ಸಮಾಜಕ್ಕೆ ಕುಟುಂಬ ಧನ್ಯವಾದ ಸಮರ್ಪಿಸಿದೆ.
ನಾವು ಆ್ಯಕ್ಚುಲಿ ಟ್ಯಾ ಹತ್ತು ವರ್ಷದಿಂದ ಟಾರ್ಪಲ್ನಲ್ಲಿ ಮನೆ ಮಾಡ್ಕೊಂಡಿದ್ವಿ. ಮತ್ತು ಹಾಗೆ ತಂದೆಗೆ ಹುಷಾರಿರಲಿಲ್ಲ. ಹಾಗೆ ಒಂದಿನ ಮ ಮಂಡಳದಿಂದ ಅಧ್ಯಕ್ಷರು ಮತ್ತು ಮೆಂಬರ್ಸ್ ಎಲ್ಲ ಬಂದು ತಂದೆನ ನೋಡೋಕ್ಕೆ ಅಂತ ಬಂದಿದ್ದರು. ಹಾಗೆ ನಮ್ಮ ಮನೆ ನೋಡಿಬಿಟ್ಟು ಈ ಥರ ಇದೆಲ್ಲ ಅಂದ್ಬಿಟ್ಟು ಮನೆ ನಿಮಗೆ ಒಂದು ಹೊಸ ಮನೆ ಮಾಡಿ ಕೊಡ್ತೀವಿ ಅಂತ ಎಲ್ಲ ಹೇಳಿದ್ರು. ಹಾಗೆ ಈಗ ಇದು ಮಂಡಳದ ಅಧ್ಯಕ್ಷರು ಮತ್ತು ಸದಸ್ಯರು ಆ್ಯಂಡ್ ಮಲಯಾಳಿ ಸಂಘ ವಿರಾಜಪೇಟೆ ಅವರೆಲ್ಲ ಸೇರಿ ಎಲ್ಲರೂ ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ನಮಗೆ ಮನೆ ಮ- ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲ ಮನೆಗೆ ಬೇಕಾಗಿರೋ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಮಸ್ಕಾರ. ನಾವು ಇದು ಎರಡನೆಯ ಮನೆ ಉದ್ಘಾಟನೆ ಮಾಡಿದ್ದೀವಿ. ನಾವು ಕೆದಮುಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ಕಳೆದ ವರ್ಷ ಇದೇ ಥರ ಸಾರ್ವಜನಿಕರು ಮತ್ತು ನಮ್ಮ ಸಂಘದವರು ಸದಸ್ಯರು, ಅಧ್ಯಕ್ಷರು ಒಟ್ಟು ಒಂದು ಮನೆ ಕಳೆದ ವರ್ಷ ಉದ್ಘಾಟನೆ ಮಾಡಿದ್ವಿ. ಅದೇ ಥರ ಈ ವರ್ಷ ನಾವು ಬರುವಾಗ ಒಂದು ಶೀಟು ಮನೆಯಲ್ಲಿದ್ದರು, ಪ್ಲಾಸ್ಟಿಕ್ ಒಳಗೆ ಇದ್ದರು. ಮತ್ತು ಅವರಿಗೆ ತಂದೆಗೂ ಹುಷಾರಿಲ್ಲ, ಬೆಡ್ ಪೇಷಂಟ್ ಆಗಿದ್ದರು. ನಾವು ಬಂದು ನೋಡಿದಾಗ ಏನಾದರೆ ವೈದ್ಯಕೀಯ ಸಹಾಯ ಮಾಡುವಂತ ಈ ಉದ್ದೇಶ ಇತ್ತು ನಾವು ಮೊದಲು ಬಂದಾಗ. ಅಲ್ಲಿಂದ ಅದು ಆದ ಮೇಲೆ ಈ ಮನೆ ನೋಡಿಬಿಟ್ಟು ನಾವು ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ, ಮತ್ತು ಈ ವಾರ್ಡಿನ ಸದಸ್ಯರು ಮತ್ತು ನಮ್ಮ ಎಲ್ಲ ಸದಸ್ಯರು ಮತ್ತು ಸಂಘ ಸಂಸ್ಥೆಯವರು ಮತ್ತು ಪ್ರತಿಯೊಬ್ಬ ದಾನ ಮಾಡಿದ್ದಾರೆ. ಅವರನ್ನು ವಿಚಾರಿಸಿ ನಾವು ಚರ್ಚೆ ಮಾಡಿದಾಗ ಒಂದು ಮನೆ ಕಟ್ಟಿಕೊಡುವ ಅಂತ ಹೇಳಿದರು. ಮನೆ ನಾವು ಫಸ್ಟು ಫೌಂಡೇಶನ್ ಹಾಕಿ ಒಂದು ಶೀಟು ಹಾಕೊಂಡು ಕೊಡುವ ಒಂದು ಉದ್ದೇಶ ಇತ್ತು. ಅಲ್ಲಿಂದ ಒಂದು ತಿಂಗಳೊಳಗೆ ಒಳ್ಳೆಯ ಒಂದು ಮನೆ ಮಾಡಿ ನೆನ್ನೆಗೆ ಕಾಮಗಾರಿಯನ್ನು ಪೂರ್ಣಗೊಂಡು ಇವತ್ತು ಈ ಮನೆಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದೀವಿ. ಇದು ನನಗೂ ಅಲ್ಲ, ನಮ್ಮ ಎಲ್ಲ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಸಾರ್ವಜನಿಕರು, ದಾನಿಗಳು ಎಲ್ಲರೂ ಸೇರಿ ಕಟ್ಟಿಕೊಟ್ಟ ಮನೆ ಒಂದು ಮನೆ ಒಳ್ಳೆಯ ಮನೆ ಆಗಿದೆ. ಇದರಿಂದ ನನಗೂ ಬಹಳ ಸಂತೋಷ.
ಸರ್ಕಾರದ ಅನುದಾನವನ್ನೇ ನೆಚ್ಚಿಕೊಳ್ಳುವ ಗ್ರಾಮ ಪಂಚಾಯಿತಿಗಳಿಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಸಾಧ್ಯ. ಇಂತಹ ಸನ್ನಿವೇಶದಲ್ಲಿ ಪರಿಸ್ಥಿತಿಯನ್ನು ಅವಲೋಕಿಸಿ ದಾನಿಗಳಿಂದ ಸೌಲಭ್ಯ ಒದಗಿಸುವ ಮೂಲಕ ಸ್ಪಂದಿಸಿದ ಹಾಗೂ ಮಾನವೀಯತೆ ಮೆರೆದ ಪಂಚಾಯಿತಿ ಕಾರ್ಯ ನಿಜಕ್ಕೂ ಮಾದರಿಯೇ ಹೌದು.